ಇನ್ನಾಗಿದ್ದು ನಮ್ಮ ಅಂಗಡಿ, ಇನ್ನಾಗಿದ್ದು ನಮ್ಮ ಅಂಗಡಿ. ಅಜ್ಜ ಅಜ್ಜ, ಬಾ ಒಳಗ್ ಹೋಗೋಣ.
ಅಲ್ಲಲ್ಲ, ಇನ್ನ ಬೋರ್ಡ ಕೊಟ್ಟಿಲ್ಲಲ್ಲ ಸುರೇಶ, ಯಾಕ ಹಾಕ್ಬಿಡ್ಬೇಕಿಲ್ಲ? ಅಂಗಡಿ ಹೆಸರು ಹಾಕಿ ಬೋರ್ಡ್ ಹಾಕಿದ್ರೆ ಚಂದ ಇರೋದಪ್ಪ. ಅಪ್ಪ, ನೀನು ಕೊಟ್ಟಿನಿ, ಅವ ಇನ್ನ ಬರ್ದಿಲ್ಲ. ಈಗ ಸಂಜೆ ಮುಂದೆ ಕೊಡ್ತೀನಿ ಅಂದನ. ಮತ್ತೀಗ ನೀವು ಆಮೇಲೆ ಇವತ್ತು ಸಂಜೆ ಮುಂದೆ ಐತಿ ಇದು ರಾಹುಕಾಲ ಅಂದ್ರಲ್ಲ, ಅದಕ್ಕೆ ಬ್ಯಾ ಬಿಡು ಅಂತ ಸುಮ್ಮನೆ ಅಂದೇನು. ಬರ್ರಿ ಬರ್ರಿ. ಪೂಜಾ ಮಾಡ್ಯಾಳಪ್ಪ ಆಕಿ. ಒಳಗ ಲಕ್ಷ್ಮಿ ಫೋಟೋ ಇಟ್ಟಾಳ. ಲಕ್ಷ್ಮಿ ಕುಂದ್ರಿಸಿ ಅಲ್ಲೂ ಪೂಜೆ ಮಾಡ್ಯಾಳ, ಇಲ್ಲೂ ಪೂಜೆ ಮಾಡ್ಯಾಳ.
ಹ್ಞೂ ರೀ ಮಾವರ, ಎಲ್ಲ ಪೂಜೆ ಮಾಡೀನ್ರಿ. ಬರೀ ಮಂಗಳಾರತಿ ಮಾಡೋದಷ್ಟ. ನೀವೆಲ್ಲರೂ ಬರಲಿ ಅಂತ ಕಾಯಕತ್ತಿದ್ದೆ. ನಡ್ರಿ, ಹೋಗೋಣ ನಡ್ರಿ.
ಅವ್ವ ಅವ್ವ, ನಂಗೆ ಅದು ಚಿಪ್ಸ್ ಪ್ಯಾಕೆಟ್ ಕೊಡ, ಕೆಂಪು ಕಲರ್ದು.
ಪೂಜೆ ಮಾಡೋಣ ನಡಿಯವಾ. ಪೂಜೆ ಮಾಡಿದ್ಮ್ಯಾಗ ನೀ ಏನು ಕೇಳ್ತಿ ಅದನ್ನ ಕೊಡಿಸ್ತೇನಂತ. ನಡಿ.
ಲೋ, ಒಂದು ಕುಂಬಳಕಾಯಿ ಒಂದ್ ತಂದು ಕಟ್ಟ. ಅಪ್ಪ, ಈ ಕುಂಬಳಕಾಯಿ ತರಕಂದ್ರ ನಾನು ಮತ್ತೆ ಕೊಪ್ಳಕ್ ಹೋಗ್ಬೇಕು. ನಮ್ಮೂರಾಗ ಎಲ್ಲಿ ಸಿಗ್ತಾವ ಕುಂಬಳಕಾಯಿ? ಸಿಹಿ ಕುಂಬಳಕಾಯಿ ಸಿಗಲ್ಲ, ಇನ್ನು ಬೂದು ಕುಂಬಳಕಾಯಿ ಸಿಗ್ತಾವನ? ಇವಾಗ ಹೆಂಗ ನಡ್ಸಂಬ ಅಪ್ಪ, ಅಲ್ಲ ಅವಸರದಾಗ ಮಾಡಕತ್ತೀವಿ, ಮತ್ತೆ ಏನ್ ಮಾಡ್ಬೇಕು? ಹೋಗಿ ತರ್ತೀನಂತ. ಪೇಂಟ್ ಒಂದ್ ಹಚ್ಚಕ್ ಅದು ನೋಡಿ ಹೆಂಗ್ ಮಾಡ್ಯಾರ ಅದ್ನು. ಈ ಹೂವಿನ ಅಲಂಕಾರ ಅವಂಗ ಹೇಳಿದ್ನ್ಯಾನ, ಮಾಡಿ ಹೋಗ್ಯಾನ ಒಂದಿಟ್ಟ ಹುಡುಗ. ಹಂಗ ಅವು ಬಲೂನ್ ಪಲೂನ್ ಕಟ್ ಅಂದಿದ್ದೆ. ನಂದು ಮದ್ವಿ ಹೋದವಣ್ಣ, ನಾನು ಈಗ ಒಂದಿಟ್ ಮಾಡ್ಕೊಟ್ಟು ಹೊಕ್ಕಿನಂತ ಹೋಗ್ಯಾಬಿಟ್ಟಾಗ.
ಅಬಾ ಬಾ ಬಾ, ಜೋರೈತಲ್ಲವಾ ಅನ್ಸವ. ನೀವು ತಗೊಂಡ್ರೆ ಅಂತಾಳ ಅಂಗಡಿನ. ಅಯ್ಯ ಗಿಡವಕ್ಕ, ಬಾ ಬೇ ಬಾ. ಏನಿಲ್ಲವ, ನಮ್ಮತ್ತ ಶೆಟ್ರ ಅಂಗಡ್ಯಾಗ ಎಲೆ ಅಡಿಕೆ ಇಟ್ಟಿರ್ತಿದ್ನ. ಒಂದು 5 ರೂಪಾಯಿ ಎಲಿ, ಒಂದು 5 ರೂಪಾಯಿ ಅಡಿಕೆ ತೊಗೊಂಡೋಣ ಅಂತ ಬಂದೆ. ಪೂಜೆ ಮಾಡತ್ತೀರೇನ? ಹ್ಞೂ ಬೇ ಅಕ್ಕ, ಪೂಜೆ ಮಾಡಕತ್ತೀವಿ. ಇನ್ನೂ ಏನು ಮಾಲ್ ಕೊಡಕ್ಕೆ ಶುರು ಮಾಡಿಲ್ಲ. ಪೂಜೆ ಆಗಲಿ, ಪೂಜೆ ಆದ್ಮ್ಯಾಗ ಆಮೇಲೆ ಮಾಲ್ ಕೊಡ್ತೀವಿ ಬೇ. ಐತಿ, ಎಲೆ ಅಡಿಕೆ ಎಲ್ಲ ತರಿಸಿಟ್ಟಾನ ಇವನು ಸುರೇಶ್ನು. ಒಂದಿಟ್ಟು ಬೋಣಿಗೆ ಗೀಣಿಗೆ ಎಲ್ಲ ಆದ್ಮ್ಯಾಗ ಎಲೆ ಅಡಿಕೆ ಕೊಡ್ತೀನಿ ಅಂತ ಬೇ ಅಕ್ಕ. ಹ್ಞೂ, ಆತ ಹಳವ ಆತ. ಕುರುಬ್ರದ್ದು ಯಾರ್ದಾರ ಬೋಣಿಗೆ ಮಾಡ, ಚಲೋ ಆಗತ್ತೆ. ಕುರುಬ್ರನ್ ಕರೆಸಿ ಯಾರನಾರ ಅವ್ರದ ಬೋಣಿಗೆ ಮಾಡ. ಹ್ಞೂ ಅಕ್ಕ, ಹೇಳ್ಯಾನ, ಹೇಳಿ ಬಂದಾನ. ಬರ್ತನೆಂದಾಳ. ಇಲ್ಲೇ ರಾಮವಕ್ಕ ಹೇಳಿ ಬಂದೈತಿ, ಬರ್ತನೆಂದಾಳ. ಅಯ್ಯ, ಹೆಣ್ಮಕ್ಳಕ್ಕಿಂತ ಗಂಡ್ಮಕ್ಳ ಕೈಯಂದು ಹುಡುಗಿ ಮಾಡ್ಸ, ಚಲೋ ಆಗತ್ತ.
ಆಗ್ಲಿ ಬಿಡ್ರಿ ಅಕ್ಕಾರ, ಯಾರ್ದಾರ ಬೋಣಿಗೆ ಆಗ್ಲಿ. ಈಗ ಮತ್ತೀಗ ನೀವು ಬಂದಿರಿ, ಮತ್ತೇನ್ ಗಿರಾಕಿಗೆ ಇಲ್ಲ ಅನ್ನಕ್ಕಾಗತ್ತಾ? ಈ ಪೂಜೆ ಮಾಡಿದ್ವಿ ಅಂದ್ರೆ ಈಗ ನಿಮ್ಗ ಕೊಟ್ಬಿಡ್ತಿದ್ವಿ ಬೋಣಿಗಿನ. ಮತ್ ಗಿರಾಕಿ ಯಾರಾದ್ರೂ ಏನೈತ್ರಿ?
ಹ್ಞೂ, ಆತಾಳಪ್ಪ. ಈಗ ನಮ್ಮ ಹುಡುಗನ್ ಕೊಟ್ಟು ಕಳಿಸ್ತೀನಿ, ಕೊಟ್ಟು ಕಳಿಸುವಂತ್ರಿ ಅಂತ.
ನಡ್ರಿ, ನೀವು ಒಳಗಂತ್ರ ನಡ್ರಿ, ಮಂಗಳಾರತಿ ಮಾಡ್ರಿ ನೋಡೋಣಂತ. ಮತ್ತೀಗ ಬಂದು ಗಿರಾಕಿ ಅಂಕರು ಬಿಡಕ್ಕಾಗೋದಿಲ್ಲ. ಮತ್ತ ಆಕಿ ಬರ್ಲಿಲ್ಲ ಅಂದ್ರೆ, ರಾಮವಕ್ನು ಬರ್ಲಿಲ್ಲ ಅಂದ್ರೆ ನೋಡೋಣಂತ. ಮತ್ತೆ ಏನ್ ಮಾಡಕ್ಕಾಗಲ್ಲ. ಎಲ್ಲಾರು ಲಕ್ಷ್ಮಿ ಅನ್ಕೊಂಡು ಯಾರ್ದಾರ ಯಾಕಾಗೋಲ್ಲಕ್ ಬೋಣಿಗಿ ಆಲಿ. ಅಲ್ಲಪ್ಪ, ನಮ್ಮ ಪುಟ್ಟಕ್ಕನ ಕೈಲಿ ಬೋಣಿಗೆ ಮಾಡ್ಸಿದ್ರೆ?
ಏ, ಮನೆಯಾರು ಬರಲ್ಲಲ್ಲೋ, ಮನೆಯಾರ್ದು ಬೋಣಿಗೆ ಅಂತ ಅನ್ಸ್ಕೊಳೋದಿಲ್ಲ. ನೋಡೋಣ ನಡ್ರಿ, ದೇವ್ರು ಮಾಡ್ದಂಗ ಅಲ್ಲಿ ಹೆಂಗಾಗತ್ತೆ ಹಂಗೆ ಮಾಡೋಣ ನಡ್ರಿ. ಹ್ಞೂ, ಬರ್ರಿ ಬರ್ರಿ, ಬಡ ಬಡ ಪೂಜೆ ಮಾಡೇವ.
ಅವರ ಅವರ.
ಓ ಲಚಪಣ್ಣಾರ, ಹ್ಞೂ, ಬರ್ರಿ ಬರ್ರಿ. ಒಂದಿಟ ಪೂಜೆ ಮಾಡಕತ್ತೀವ್ರಿ, ಬರ್ರಿ ಒಳ ಬರ್ರಿ ನೀವು.
ಆಗ್ಲಾಡ್ರಿ, ನೀವು ಆರಾಮ್ ಪೂಜೆ ಮಾಡ್ರಿ, ನಂಗೆ ಗೊತ್ತಾಗತ್ರಿ. ಅದಕ್ಕ ಒಂದ್ ಕೆಜಿ ಸಕ್ರಿ ಒಂದ್ ಕೊಟ್ಬಿಡ್ರಿ ನಂಗೆ ಕಟ್ಟಿ, ನಾನು ನಿಮ್ಗೆ ರೊಕ್ಕ ಕೊಟ್ಟು ಹೋಗ್ತೀನಿ. ಪೂಜೆ ಮಾಡ್ರಿ ನೀವು ಆರಾಮ್. ಬಾರ ಲಚ್ಚಪ್ಪಣ್ಣ ಬಾ. ಇಲ್ಲಿಲ್ಲ, ನಾನು ಕುರಿ ಹೊಡ್ಯಾಕ ಹೊಡ್ಕೊಂಡು ಹೋಗ್ಬೇಕು ನಾನು, ನಂಗೆ ಗೊತ್ತಾಗತ್ತ ಎಣ್ಣ. ಒಂದಿಟ್ಟು ಕಟ್ ಕೊಟ್ಬಿಡು ಸಕ್ರಿ, ಬಡ ಬಡ ಹೊಕ್ಕಿ ನಾನು. ಸಂಗೀತ ಹೋಗುವ, ಬಡ ಬಡ 1 ಕೆಜಿ ಸಕ್ರಿ ಕಟ್ಕೊಂಬ ಹೋಗು, ನಾ ಬರ್ತೀನಿವಾ.
ಚಾ ಚುಮಾರಿ ತಂದಾರ್ರಿ ಇವ್ರು, ತಿಂದು ಹೋಗ್ಬೇಕಿಲ್ರಿ.
ಅಣ್ಣ ಭಾಳ ಚಲೋ ಆತ್ ಪೂಜಾ. ಈ ಕೇಳೋದಿಲ್ರಿ, ನಾ ಬರ್ತೀನ್ರಪ್ಪ.
ನಾ ಒಳಗ ಅದೀನಿ ಚಿಕ್ಕಪ್ಪ.
ನಡ್ರಿ, ಚಾ ಚುಮಾರಿ ತಿಂದ ನಾವು ಮನೆಗೆ ಹೋಗೋಣ. ಸುರೇಶ ಸಂಗೀತ ಎಲ್ಲ ಇರ್ತಾರ, ನಡ್ರಿ ನಡ್ರಿ.
ಭಾಳ ಚಲೋ ಆತ್ ನೋಡಪ್ಪ ಸುರೇಶ. ಪೂಜಾ ಚಲೋ ಆತು, ಎಲ್ಲ ನಿರಮಳವಾಗ ಆತು, ಎಲ್ಲ ಒಳ್ಳೇದಾಗ್ಲಿ. ಇಬ್ರು ಗಂಡ ಹೆಂಡತಿ ಅರ್ಥಕೊಂಡು ಚಂದಾಗ ಬಾಳೆ ಮಾಡ್ಕೊಂಡು ಹೋರಿ, ಜಗಳ ಜೂಟು ಬರ್ಬಾರ್ದು ನೋಡಿ ಇನ್ನ. ಏನ ನೀನು ಅಷ್ಟವ ಸಂಗೀತ, ಸಣ್ಣ ಸಣ್ಣ ವಿಷಯಕ್ಕೂ ವಾ ಹ್ಞೂ ಅಂತ ಕೂಗ್ಯಾಡ್ಬೇಡ, ಬಂದ್ ಗಿರಾಕಿ ಹತ್ರ ಗಲಾಟೆ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಕುಂದ್ರಬೇಡ.
ಹ್ಞೂ ಮಾವರ್, ಆತ್ರಿ.
ನಡಿ, ನಾವು ಬರ್ತೀವಿ ನೋಡುವ.
ಪುಟ್ಟಿ ಬಾ, ಮನೆಗೆ ಹೋಗೋಣ.
ನಾ ಬರಲ್ಲ, ನಾ ಇಲ್ಲ ಅಂಗಡ್ಯಾಗ ಇರ್ತೀನಿ. ಅಮ್ಮ, ನಾ ಇಲ್ಲ ಅಂಗಡ್ಯಾಗ ಇರ್ತೀನಿ ಬೇ.
ಆತ್ಲೆ, ಇವತ್ತಂತ್ರು ಸಾಲಿಲ್ಲ, ನಾಳೆಯಿಂದ ಸಾಲಿಗೆ ಹೋಗ್ಬೇಕಲ್ಲ. ಅಂಗಡಿನಾಗ ಇದ್ರ ಸಾಲಿಗೆ ಯಾರು ಹೋಗ್ತಾರ?
ನಾಳಿಂದ ಹೋಗ್ತೀನಿ ತಗೋ.
ಒಂದು ನಾಲ್ಕೈದು ಮಂದಿ ಕರ್ಕೊಂಡ್ ಬರ್ತೀನಿ ಅಂದಿದ್ರಲ್ರಿ. ಹ್ಞೂನ್ರಿ, ಈಗ ನೀವ ಬಂದ್ಬಿಡ್ರಿ ಮಂತನ್ ನೋಡಕ. ಮತ್ತ ಯಾಕ ತಿರ್ಗಾ ಮುರ್ಗಾ ಹುಯ್ಯನ ನಾವು ಮಂದಿ ಕರ್ಕೊಂಬಂದು ಇದು ಮಾಡ್ಬೇಕು, ಹುಯ್ಯನ ಕೂಡ್ಸ್ಬೇಕು ಅಂತೇಳಿ ಕರ್ಕೊಂಬರ್ಲಿಲ್ರಿ ನಾನು. ಈಕಿನ್ನೂ ಏನ್ ಕರ್ಕೊಂಬರ್ತಿದ್ದಿಲ್ರಿ ನನ್ನ ಹೆಂಡತಿನ. ಮತ್ತ ಇನ್ನೊಮ್ಮೆ ಹುಡುಗಿನೂ ನೋಡ್ದಂಗಾಗತ್ತ ಎಲ್ಲ. ಅವನು ನಮ್ಮ ಮಗನೂ ಒಪ್ಕೊಂಡನ, ಹೌದಲ್ರಿ? ಹಾ, ಚಲೋ ಆತ್ ಬಿಡ್ರಿ. ಹಂಗಂದ್ರ ಮತ್ತ ಯಾವಾಗ ಬರೋಣ ಅಂತೀರಿ ನೀವು ಮಂತನ್ ನೋಡಕ? ನಾವು ಒಂದ್ ನಾಲ್ಕೈದು ಮಂದಿ ಕರ್ಕೊಂಡ್ ಬಂದ್ಬಿಡ್ತೀವಿ.
ಅಯ್ಯ ಇಲ್ರಿ, ನಾವು ನಾಲ್ಕೈದು ಮಂದಿ ಕರ್ಕೊಂಡ್ ಬರ್ದಲ್ರಿ. ಮಂತನ್ ನೋಡಕ್ಕನು ಏನಿಲ್ರಿ, ನೀವು ಹೆಂಗೋ ನಮ್ಮ ಮನೆಯವ್ರಿಗೆ ಸಣ್ಣರಿದ್ದಾಗಿದ್ದ ಗೊತ್ತದೇ ರೀ. ಮಂತನ್ ನೋಡಕ್ ನಾವಂತೂ ನಾಲ್ಕೈದು ಮಂದಿ ಕರ್ಕೊಂಡ್ ಬರೋದೇ ಇಲ್ರಿ.
ಯಾಕ್ರಿ ಕರ ಹಂಗೆ ಹೇಳಕತ್ತೀರಿ? ಯಾಕ್ರಿ?
ಏನಿಲ್ರಿ, ಮೊನ್ನೆ ಹಿಂಗ ಒಂದು ಹುಡುಗಂದು ನಮ್ಮೂರು ಹುಡುಗ್ರಿ, ಬ್ಯಾರೆ ಊರು ಹುಡುಗಿರಿ ಆಕೆ. ಮೊದ್ಲ ಕನ್ಯೆ ಸಿಗೋದು ಎಷ್ಟು ವಜ್ಜೆ ಐತಿ ನಿಮಗೂ ಗೊತ್ತೈತಲ್ರಿ. ನಮ್ಮೂರಿಂದ ಒಂದು ನಾಲ್ಕೈದು ಮಂದಿ ಕರ್ಕೊಂಡು ನಮ್ಮ ಅಂತ ನೋಡಕ್ ಹೋಗ್ಯಾರ್ರಿ. ಅಲ್ಲಿ ಏನಾಗೈತಿ, ಹುಡುಗಿ ಬೇರೆ ಇನ್ನೊಬ್ರು ಗೌಡ್ರಿ ನಮ್ಮೂರಾಗ ಅವರು, ಅವ್ರಿಗೆ ಮನಸ್ಸಿಗೆ ಬಂದೈತಿ. ಅವ್ರು ಏನು ಮಾಡ್ಯಾರ, ಒಳಗೊಳಗೆ ಹೋಗಿ ಅವ್ರಿಗೇನು ಆಸ್ತಿ ಇಲ್ಲ, ನಮಗೈತಿ, ನಮ್ಮ ಮಗ ಅದನ, ನಾವು ಒಂದ ಜಾತಿಯರದೀವಿ, ಹಂಗೆ ಹಿಂಗೆ ಅಂತ ಹೇಳಿ ಒಳಗೊಳಗ ಫಿಕ್ಸ್ ಮಾಡ್ಕೊಂಬಿಟ್ಟಾರ್ರಿ ಮದ್ವಿನ. ಮಾಡ್ಕೊಂಡು ಎಲ್ಲ ಹಣ್ಣಿಟ್ಟು ಅವರು ಎಳೆನೂ ಮಾಡಿಬಿಟ್ಟಾರೆ. ಇನ್ನೇನೈತ್ರಿ ಮತ್ತೆ ಮಾಡೋದು?
ಹೌದ್ರಿ, ಅಯ್ಯಯ್ಯ, ಈಗ ಹಂಗಾಗಿ ಹೋಗ್ಬಿಡ್ರಿ. ಈಗ ಇನ್ ಯಾರ್ದ ಕನ್ಯೆ ನೋಡಕ್ ಹೋಗಿರ್ತಾರ, ಇನ್ಯಾರಿಗೆ ಮನ್ಸಿಗೆ ಬರ್ತೈತಿ, ಇನ್ಯಾರ ಮದ್ವೆ ಅಕ್ಕಾರ, ಇಲ್ಲ ಯಾರ್ದ ಮದ್ವಿಗೆ ಬಂದಿರ್ತಾರ, ಅವ್ರವ್ರ ಸೆಟ್ ಅಕ್ಕಾರ. ಹಿಂಗಾಗಿ ಅವ್ ನೋಡ್ರಿ ಈಗ ಅಂಕ್ರ.
ಹ್ಞೂ ಅಕ್ಕಾರ, ಈಗ ಅದ್ರಾಗ ಹುಡುಗರಿಗೆ ಕನ್ಯೆ ಸಿಗೋದೊಂದು ವಜ್ಜೆ ಆಗೈತ್ರಿ. ಈಗ ಯಾರು ಫಿಕ್ಸ್ ಆಗೈತಿ ನಮ್ಮೂರರು ತಮ್ಮೂರರು ಅನ್ನೋದು ನೋಡ್ಲಾರ್ದನ ಮಾಡ್ಕೊಂಬಂದ್ಬಿಡಕತ್ತಾರ್ರಿ. ಆಮೇಲೆ ಊರಿಗೆ ಬಂದ್ಮೇಲೆ ಧೂಮ್ಸೇನ್ ಜಗಳ, ನಾವು ನೋಡಿದ್ವಿ ನೀವು ಯಾಕೆ ಹೋಗಿ ನೋಡಿದ್ರಿ ಹಂಗೆ ಹಿಂಗೆ ಅಂತೇಳಿ. ಆಕೆ ಹೆಂಗೆ ಬಂದು ನಮ್ಮೂರಾಗ ಬಾಳೆ ಮಾಡ್ತಾಳಂತ ಇವ್ರು ಮೊದ್ಲು ನೋಡಿರಾರು, ನೀನು ಬಾಳೆ ಮಾಡ್ತಾ ಓಡಾಕಿ, ನೀನು ಗಂಡ್ಸಾದ್ರೆ ನೀನು ನೋಡು ಅಂತವ ಇದಾಗೋತ್ ನೋಡ್ರಿ ಊರಾಗ. ಅದಕ್ಕೆ ರೀ ಏನು ಬೇಕಾಗಿಲ್ಲ, ನೀವು ಈಗ ಭಾಳ ಚಲೋ ಮಾಡಿರಿ, ನೀವಿಬ್ಬರೇ ಬಂದೀರಾ ನೋಡ್ರಿ. ಮಂತ ನೋಡಕ್ಕಂಕ ನಮ್ಗೇನಿಲ್ಲ. ಈಗ ನೆಕ್ಸ್ಟ್ ಬರೋದ ಹಣ್ಣಿಡಕ್ಕೆ ಬಂದ್ಬಿಡ್ರಿ, ಹೇಳ್ತೀನಿ ನೋಡ್ರಿ ನಾ.
ನಾನಂತೀನಿ ಗೌಡ್ರ, ಹಣ್ಣಿಡೋದನ್ನು ಏನ್ ಬ್ಯಾಡ್ರಿ, ಎಳೆನ ಮಾಡ್ಬಿಡೋಣ ಅಂತೀನ್ರಿ.
ನಮ್ಮ ಮನೆ ಕಡೆ ಇಳೆ ಮಾಡೋ ಪದ್ಧತಿ ಇಲ್ರಿ. ಮದ್ವೆಯಾಗ ಏನ್ ಮಾಡ್ತಾರ ನೋಡ್ರಿ ಇಳೆ, ಅದ ಆಟ ಪದ್ಧತಿ ಐತಿ. ಮತ್ತ ಹಣ್ಣಿಡಕ್ ಬಾ ಅಂದ್ರ ಬರ್ತಿದ್ವಿ.
ಹಂಗಂದ್ರ ಒಂದು ಕೆಲಸ ಮಾಡ್ಬಿಡನ್ರಿ, ಈಗ ಹೆಂಗೂ ಮದ್ವೆ ಸೀಸನ್ ಅದಾವ್ರಿ, ಮತ್ತು ಈ ತಿಂಗಳು ಮುಗಿಯೋದ್ರಾಗನ ಮದ್ವೆ ಫಿಕ್ಸ್ ಮಾಡ್ಬಿಡೋಣ, ಏನಂತೀರಿ? ಮತ್ತು ನಾವಂತೂ ರೆಡಿ ಇದೀವಿ ನೋಡ್ರಿ.
ಹ್ಞೂನ್ರಿ, ನನಗೂ ಎರಡು ಹೆಣ್ಮಕ್ಳನ್ನ ಮದ್ವೆ ಮಾಡಿ ಕೊಟ್ಟೇನಿ ಕೊಟ್ಟೇನಿ, ನನಗೂ ನೀಗೊಲ್ರಿ. ಮನ್ಯಾಗ ಮೂರು ಗಂಡ ಅದಾವ, ಒಬ್ಬವನು ಮನ್ಯಾಗ ಸಹಾಯ ಮಾಡೋದಿಲ್ಲ, ಅವ ಸಣ್ಣ ಮಾಟ ಮನ್ಯಾಗ ಇರ್ತಾನ್ರಿ. ಇವ್ರಿಬ್ರು ಮತ್ತೆ ಕೆಲ್ಸಕ್ಕೆ ಹೋಗ್ತಾರ. ಒಬ್ಬ ಅಂತ್ರ ಬಿಡ್ರಿ, ಮುಂಜಾನೆ 9ಕ್ಕೆ ಹೋದ್ನಂದ್ರ ರಾತ್ರಿ 9ಕ್ಕೆ ಬರ್ತಾನ. ಇನ್ನೊಬ್ಬವ 9ಕ್ಕೆ ಹೋದ್ನಂದ್ರ 5 ಗಂಟೆ ಬರ್ತಾನ. ಇವ ಸಾಲಿಗೆ ಹೋದಾಗ ಇವನು 5 ಗಂಟೆಗೆ ಬರ್ತಾನ್ರಿ. ಮತ್ ಇವ ಈಗ 10ನೇ ಕ್ಲಾಸ್ ಅಂದ್ರಿ, ಇವಂದು ಓದೋದು ಓದೋದು. ಒಂದ್ ಏನೇನ್ರ ಒಂದ್ ಕೈ ತನ್ನ ಕಡ್ಡಿ ತೆಗೆದು ಇತ್ತ ತೆಗಿಡು ಅಂದ್ರ ಅಳ್ತಾನ್ರಿ ಅವ. ಅದಕ್ಕ.
ಹ್ಞೂ ನೋಡ್ರಿ, ಈಗ ನಿಮಗೂ ಮನೆಗೆ ಸೊಸಿ ಬರೋದು ಅರ್ಜೆಂಟ್ ಐತಿ. ಅಷ್ಟು ಒಂದು ಕೆಲಸ ಮಾಡ್ಬಿಡಮ್ ಬಿಡ್ರಿ, ಯಾಕೆ ಸುಮ್ಮನೆ ಇದು ಮಾಡೋದು. ಈಗ ನೋಡ್ರಿ, ನೀವು ಸ್ವಾಮಿಯರ್ಗೆ ಮರಿದ್ರ ಕೇಸ್ರಿ, ಈ ತಿಂಗಳು ಯಾವಾಗ ಐತಿ ಮುಹೂರ್ತ, ಮಾಡ್ಬಿಡನ್ರಿ ಮದ್ವೆ.
ಆತೋರಿ, ನಾನು ಮನೆಗೆ ಹೋಗಿ ನನ್ನ ಮಕ್ಕಳ ಹತ್ರ ನಾನು ಮಾತಾಡ್ತೀನಿ ರೀ. ಮಾತಾಡಿ ನಿಮ್ಗೆ ವಿಷಯನ ಹೇಳ್ತೀನಿ.
ಆತ್ ತಗೋರಿ, ಹಂಗ ಮಾಡೋಣಂತೆ. ಬರ್ತೀವ್ರಿ ಅಕ್ಕಾರ ನಾವ್ ಹಾಗಾದ್ರೆ.
ಆತ್ರಿ, ಹೋಗ್ಬರ್ರಿ ಹೋಗ್ಬರ್ರಿ.
ಹಾಂ, ಬರ್ತೀವ್ರಿ. ಹ್ಞೂ ರೀ, ನಮಸ್ಕಾರ ರೀ. ಹೋಗ್ಬರ್ರಿ ಹೋಗ್ಬರ್ರಿ.
ಯವ್ವ ಯವ್ವ,
ಬರ್ರಿ, ಯಾರವ್ರು ಬರ್ರಿ ಒಳಗ.
ಯವ್ವ ನಾನ್ ಬೇ.
ಬರ್ರಿ ಬರ್ರಿ, ಸಾವ್ಕಾರ ಶಂಕರವರ್ ಸೊಸ್ತಾರ ಸೊಸಿ, ಬರ್ರಿ ಬರ್ರಿ ಅವರ ಬರ್ರಿ.
ಯವ್ವ ಯಾಕಂಗಂತಿ ಬೇ, ಯಾಕಂಗಂತಿ?
ನಮಸ್ಕಾರ ರೀ ಅವರ.
ಗೌಡ್ರ ಬರ್ರಿ.
ನೋಡ್ರಿ, ನಿಮ್ಮ ಮಗಳು ಶೋಭಾವಂದಂತರೂ ಖರೇನ ಏನೂ ತಪ್ಪಿಲ್ಲ. ಪಾಪ ಆಕಿಗೆ ವಿಷಯ ಗೊತ್ತಿದ್ದಿದ್ದಿಲ್ಲ ಎಲ್ಲ. ಹಾ, ನೀವಂದ್ರಲ್ಲ ಸಾವ್ಕಾರ ಶಂಕರವರ, ಅವರು ವಿಷಯನ ಹೇಳಲಿಲ್ಲ ಗೊತ್ತಾದ್ರೂ. ಈಗ ಗೊತ್ತಾತು, ನಾವೆಲ್ಲರೂ ನಿಂತ ಕಾಲ್ ಮೇಲೆ ಬಂದೀವಿ. ದಯಮಾಡಿ ನಿಮ್ಮ ಮಗಳಿಗೆ ಏನು ಅನ್ಬೇಡ್ರಿ, ಆಕಿ ವಿಷಯನ ಗೊತ್ತಿದ್ದಿದ್ದಿಲ್ಲ.
ಏನ್ ಹೇಳಕತ್ತೀರಿ, ಏನ್ ಹೇಳಕತ್ತೀರಿ ಬೀಗ್ರ ನೀವು?
ಕರೆ ಬೇಯವ್ವ, ಏನ ಗೌಡ್ರು ನಮ್ಮೂರ್ ಗೌಡ್ರೇನ ನಮ್ಮ ಅತ್ತೆಯರಿಗೆ ಫೋನ್ ಮಾಡಿದ್ರಂತ. ನಮ್ಮ ಅತ್ತೆಯರು ವಿಷಯನ ಹೇಳಿಲ್ ಬೇ ನನಗ. ಇವತ್ತು ಗೌಡ್ರ ಮನಿವರೆಗೂ ಬಂದ್ಮೇಲೆ ಗೊತ್ತಾಗಿದ್ ವಿಷಯ. ಖರೇನ ಬೇ, ನಿಂತ ಕಾಲ್ ಮೇಲೆ ಬಂದಿನ್ ಬೇಯವ್ವ. ನಾನು ಯಾವಾಗ ಬೇಯವ್ವ ಸೊಕ್ ತೋರ್ಸೀನಿ, ನಾನು ಯಾವಾಗ ತೋರ್ಸೀನಿ? ಹಂಗ ಅನ್ಬೇಡ ಬೇ, ಹಂಗ ಅನ್ಬೇಡ. ಅತ್ತಿಗೆಮ್ಮ ಅತ್ತಿಗೆಮ್ಮ,
ಆಕಿಗೂ ಆರಾಮಿಲ್ಲಲೇ, ಈಗ ಎರಡು ಸರಿ ತಲೆ ತಿರುಗಿ ಬಿದ್ದಾಳ, ಈಗ ಮುಕ್ಕೊಂಡಾಳ ನೋಡು.
ಯಾರು? ಶೋಭಾ ಅತ್ತಿಗೆಮ್ಮ, ನನ್ ತಪ್ಪಾತ್ರಿ ಅತ್ತಿಗೆಮ್ಮ.
ಯವ್ವ ತಾಯಿ, ನಮ್ಮನ್ನು ಕ್ಷಮಿಸ್ಬಿಡವ್ವ, ನಮಗ್ ವಿಷಯನ ಗೊತ್ತಾಗ್ಲಿಲ್ಲವ.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ ಅತ್ತಿಗೆಮ್ಮ. ನನಗೂ ಭಾಳ ಕಷ್ಟ ಆಗತ್ತೈತ್ರಿ ವಿಷಯ ಕೇಳಿ. ನಂಗೆ ಗೊತ್ತಿದ್ದಿದ್ರೆ ಕರೆನ ಬರ್ತಿದ್ದೇನ್ರಿ ಅತ್ತಿಗೆಮ್ಮ, ನನಗೆ ಕ್ಷಮಿಸ್ಬಿಡ್ರಿ.
ಕುಂತ್ಗರಿ ಅತ್ಲ, ಕುಂತ್ಗರಿ ಎಲ್ಲಾರು.
ಅತ್ತಿಯರ, ನನ್ನನ್ನು ಕ್ಷಮಿಸ್ಬಿಟ್ರಿ, ನನಗೂ ಕರೆನ ವಿಷಯ ಗೊತ್ತಾಗ್ಲಿಲ್ಲ.
ಆತ್ ಬಿಡ್ರಪ್ಪ, ಆತ್ ಬಿಡ್ರಿ. ಯಾರ್ ತಪ್ಪಾತಂದ್ ಕೇಳಿದ್ರು ಬರಲ್ಲ, ಯಾರ್ ಏನ್ ತಂದ್ ಕೊಟ್ರು ಬರಲ್ಲ, ಎಲ್ಲ ಮುಗ್ದ ಹೋಗೈತ್. ಕುಂದರಿ ಅತ್ಲ, ಕುಂದರಿ.
ಪಿಂಕಿ ಪಜ್ಜ ಎಲ್ಲೋಗ್ಯಾರ?